ನಮಸ್ಕಾರ ನಮ್ಮ ವೀಕ್ಷಕರಿಗೆಲ್ಲ ನಮ್ಮ ಚಾನಲ್ಗೆ ಸ್ವಾಗತ. ಸಾಮಾನ್ಯವಾಗಿ hallikaar ತಳಿ ಉಳಿಸಿ ಬೆಳೆಸಿ ಅನ್ನೋದ್ರಲ್ಲಿ ನೆಕ್ಸ್ಟ್ ಮುಂದುವರೆದ ಕಾನ್ಸೆಪ್ಟ್ ಸುಮಾರು ವಿಡಿಯೋಗಳು ಮಾಡಿದ್ದೀವಿ. ಅದೀಗ ಮತ್ತೊಂದು ಅದ್ಭುತವಾದ ವಿಡಿಯೋ, ಒಂದು ಜೊತೆ ಚಾಂಪಿಯನ್ ಅಂತ ಒಂದು ಜಾತ್ರೆ ನಂಬರ್ ಒನ್ ಪ್ಲೇಸ್ ತಗೋಬೇಕಾದ್ರೆ ಅದರಿಂದ ಪರಿಶ್ರಮ ಎಷ್ಟಿರುತ್ತೆ ಅಂದ್ರೆ ಅದು ಎಷ್ಟು. ನಮಸ್ಕಾರ ಸರ್, ನೀವು ಪರಿಚಯ ಮಾಡ್ಕೊಡಿ ಸರ್ ನಮ್ಮ ವೀಕ್ಷಕರಿಗೋಸ್ಕರ.
ನಮಸ್ಕಾರ. ಹೌದಾ,
ಹಾ, ಹೆಸರು, ಊರು ಸರ್.
ನಮ್ಮದು ತಗ್ಲಿ ಹೊಸಳ್ಳಿ ರಾಮಣ್ಣ ಅಂತೇಳಿ, ಹೊಸಕೋಟೆ ತಾಲೂಕು ಜಡಿಗನಹಳ್ಳಿ ಹೋಬಳಿ.
ಹಾ ಹಾ ಸರ್, ಈಗ ನಾವು ವಿಶೇಷವಾದ ವಿಡಿಯೋ ಅಂತಾನೆ ಹೇಳ್ಬೋದು ನಮ್ಮ ವೀಕ್ಷಕರಿಗೋಸ್ಕರ. ಇಲ್ಲಿ ವಿಶೇಷವಾದ ಜೋಡಿನ ಇವತ್ತು ಪರಿಚಯ ಮಾಡ್ಕೊಡ್ತಾ ಇದ್ದೀವಿ ಸರ್. ಇದಕ್ಕೆ ಹೆಸರೇನಾದ್ರೂ ಇಟ್ಟಿದ್ದೀರಾ ಸರ್ ನೀವು ಹಸುಗೆ ಪ್ರಾರಂಭ? ಸಾಮಾನ್ಯವಾಗಿ ಈಗ ರಾಮ ಲಕ್ಷ್ಮಣ ಸೀತಾ ರಾಧ ಈ ತರ ಏನು ಇಟ್ಟಿದ್ದೀರಾ? ಅಲ್ಲ, ಇಟ್ಟಿಲ್ಲ ಅಂದ್ರೆ ಏನು
ನಾವೇನು
ನಾವೇನಿಡಿಲ್ಲ ಸರ್, ನಮ್ಗೆ ಅವೆಲ್ಲ ಇಟ್ಟಿಲ್ಲ,
ಪರವಾಗಿಲ್ಲ. ಅಲ್ಲ ಸುಕ್ಕೆ. ಹಾ ಹಾ
ಕೆಲವರು ಇಡ್ತಾರೆ, ನಾವೇನು
ಇಡ್ತಾರೆ ಅವು, ನಮ್ಗೇನು ಆ ಥರ ಏನಿಲ್ಲ.
ಸರಿ ಸರ್, ಈಗ hallikaar ತಳಿ ಉಳಿಸಿ ಬೆಳೆಸಿ ಅನ್ನೋ ಕಾನ್ಸೆಪ್ಟ್ ಅಂದ್ರೆ ಇದನ್ನ ಹೆಚ್ಚು ಪ್ರಚಾರ ಮಾಡಬೇಕು ಜನಗಳಿಗೆ.
ಹ್ಞೂ,
ಈಗ ಸಾಮಾನ್ಯವಾಗಿ ಇದು ಕಡಿಮೆ ಆಗ್ಬಿಟ್ಟಿತ್ತು ಮುಂಚೆ ಎಲ್ಲಾನು, ಈ ನಾಟಿ ಹಸುಗಳು ದೇಶಿ ಹಸುಗಳು ಸಾಕ್ತಾ ಇದ್ರು, ಕಡಿಮೆ ಆಗ್ಬಿಟ್ಟಿತ್ತು.
ಹೌದೌದು ಹೌದು.
ಈಗಿನ ಯೂತ್ ಜನರೇಷನ್ ಇದು ಸ್ವಲ್ಪ ಏನಾದ್ರು ಒಂದು ಜಾಗೃತಿ ಮೂಡಿಸ್ಬೇಕನ್ನೋ ಉದ್ದೇಶದಿಂದ ಸ್ವಲ್ಪ ಹೆಸರು ಮಾಡಿರ್ತಕ್ಕಂಥ ವಾರಿಗಳು ಎಲ್ಲೇ ಇರಲಿ ಹುಡ್ಕೊಂಡು ಹೋಗಿ ವಿಡಿಯೋ ಮಾಡ್ತೀವಿ. ಅಲ್ಲಿ ವಿಶೇಷವಾಗಿ ನಮ್ಮ ಮಾಲೂರು ತಾಲೂಕು ಜಾತ್ರೆನಲ್ಲಿ ಇದು ಫಸ್ಟ್ ಪ್ರೈಸ್ ಚಾಂಪಿಯನ್ ಅಂತ ಪಟ್ಟ ಹೆಸರು ತಗೊಳ್ತು, ಫಸ್ಟ್ ಪ್ರೈಸ್ ಅಂತ ಗೊತ್ತಾಯ್ತು ನಮ್ಮ ಇದೇ ತರ ನಮ್ಮ ಚಾನಲ್ಗೆ. ಅದ್ರಗೋಸ್ಕರ ನಿಮ್ಮನ್ನ ವಿಶೇಷವಾಗಿ ಸಂದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ಇದ್ರ ಬಗ್ಗೆ ಮಾಹಿತಿ ಸ್ವಲ್ಪ ತಿಳಿಸ್ಕೊಡಿ ಸರ್. ಎಷ್ಟು ವರ್ಷದಿಂದ ಸಾಕ್ತಾ ಇದ್ರೆ ಇದೇ ರೀತಿ ಹಸುಗಳನ್ನ ಹೇಗೆ ಅಂತ?
ನಾವು ಸುಮಾರು ಒಂದು ಐದು ಆರು ವರ್ಷದಿಂದ ಸಾಕ್ತಾ ಇದ್ವಿ ಸಾಕ್ತಾ ಇದ್ವಿ ತಗೊಂಬಂದು ಮಾರ್ತಾ ಇದ್ವಿ, ಎಲ್ಲ ಮಾಡ್ತಾ ಇದ್ವಿ.
ಹಾ ಹಾ
ಈ ತರ ಚೆನ್ನಾಗಿ ಕರ ಕಟ್ಟಿ ಚೆನ್ನಾಗಿ ಒಂದು ಹೆಸರು ಮಾಡ್ಬೇಕು ಅನ್ನೋದೊಂದು ಉದ್ದೇಶಕ್ಕಾಗಿ ಈ ಸಾರಿ ಜಾಸ್ತಿ ದುಡ್ಡು ಕೊಟ್ಟು ಹೋರಿ ಪರ್ಚೇಸ್ ಮಾಡಿದ್ವಿ.
ಹಾ ಎಲ್ಲಿಂದ ತಗೊಂಬಂದ್ರಿ ಸರ್? ಹಾ
ಈ ಕಗ್ಗಲಿಪುರ ನಾಗರಾಜಪ್ಪ ಹತ್ರ ತಗೊಂಬಂದ್ವಿ.
ಹಾ
ಅಲ್ಲಿಂದ ನಾಗರಾಜಪ್ಪನಿಂದ ಯಾವ ಕಾಶ್ಮೀರ ಹಳ್ಳಿಗೆ ಬಂತು
ಕಾಶ್ಮೀರ ಶಿವಪ್ಪ
ಹಾ ಹಾ
ಶಿವಪ್ಪ ಹತ್ರ. ಶಿವಪ್ಪ ಹತ್ರನಿಂದ ನಾವು ತಗೊಂಬಂದಿದ್ವಿ.
ಹಾ
ಅಲ್ಲಿಂದ ಜಾತ್ರೆ ಘಾಟಿಗೆ ಹೋಗ್ಬೇಕು ಅಂತಿದ್ರು.
ಹಾ
ನಾವು ಘಾಟಿಗೆ ಹೋಗಲ್ಲ, ನಮ್ಮ ಜಾತ್ರೆಯಲ್ಲೇ ಜಾತ್ರೆ ಮಾಡಬೇಕು ಸಪ್ಲಂನಲ್ಲಿ ಅಂತ.
ಹಾ ಸರ್, ಈಗ ನಾವು ಸಪ್ಲಮ್ಮನ್ ಜಾತ್ರೆದ ವಿಡಿಯೋ ಮಾಡಿದೀವಿ ಸರ್. ಸುಮಾರು ಸಾವಿರಾರು ಜೊತೆ ಹಸುಗಳು ಇದ್ವು.
ಹ್ಮ್
ಚಾಂಪಿಯನ್ ಪಟ್ಟ ಅಂತ ಫಸ್ಟ್ ಪ್ರೈಸ್ ತಗೊಳ್ಳೋದಕ್ಕೆ ನಿಮಗೆ ನಿಮ್ಮ ಹಸುಗಳು ಎತ್ತುಗಳಿಗೆ ಬರೋದಕ್ಕೆ ಕಾರಣ ಏನು ಸರ್? ಇದರಲ್ಲಿ ವಿಶೇಷ ಅಂತ ಏನು ಗುರುತಿಸಿದ್ರು ಅವರು?
ವಿಶೇಷ ಅಂದ್ರೆ ಒಂದೇ ಮಖ,
ಹಾ
ಜಾತಿ
ಒಂದೇ ಜಾತಿ, ಒಂದೇ ಇದು
ಹಾ
ಸಾಕಾಣಿಕೆ.
ಸಾಕಾಣಿಕೆ.
ಹಾ
ಆ ಇದರಿಂದ ಪರ್ಚೇಸ್ ಅಂದ್ರೆ ಫುಲ್ ಕಾಂಪಿಟೇಷನ್ ಇತ್ತು.
ಹಾ
ಅದ್ರಲ್ಲಿ ಡಾಕ್ಟರ್ಗಳಲ್ಲಿ ಅವರು ಡಾಕ್ಟರ್ ಒಂದೇ ಮಾತು ಹೇಳಿದ್ರು, ನಾವು ಯಾರು ಹೇಳಿಕೆ ಮೇಲೆ ಮಾಡಲ್ಲ, ಏನಿಲ್ಲ, ನಾವು ಯಾವ ತರ ಬೆಳವಣಿಗೆ ಇದೆ ಓರಿ, ಆ ಇದ್ರ ಮೇಲೆ ನಾವು ಮಾಡ್ತೀವಿ ಅಂತೇಳಿ ಈ ಸಾರಿ ಚೆನ್ನಾಗಿ ಮಾಡಿದ್ರು ಡಾಕ್ಟರ್ಗಳು.
ಹಾ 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 ಹಾ
ಅದರಲ್ಲಿ ನಮ್ದು ಫಸ್ಟ್ ಪ್ರೈಸ್ ಚಾಂಪಿಯನ್ ಬಂತು.
ಅಂದ್ರೆ ಸರಿ, ಸೆಲೆಕ್ಷನ್ ಮಾಡೋದು ಡಾಕ್ಟರ್ಗಳು, ಯಾವುದೇ ರಾಜಕೀಯ ವ್ಯಕ್ತಿಗಳಲ್ಲ.
ಡಾಕ್ಟರ್ ರಾಜಕೀಯ ಎಲ್ಲ ಮಾಡಕ ಏನೇನೋ ಮಾಡಿದ್ರು, ಆದ್ರೂ ಅವ್ರು ಕೇಳಿ ಕೇಳಲಿಲ್ಲ.
ಹಾ
ಹೋದ ವರ್ಷ ಗಲಾಟೆಗಳೆಲ್ಲ ಆಗಿದ್ವು, ಅದಕ್ಕಾಗಿ ಈ ಸಾರಿ ಏನು ಬೇಡ ಅಂದ್ಬಿಟ್ಟು ಯಾರು ಮಾತು ಕೇಳಿದ್ರೆ ಡಾಕ್ಟ್ರು ಪರ್ಚೇಸ್ ಮಾಡಿದ್ರು.
ಹಾ ಹಾ ಹೌದು ಸರ್, ರಾಜಕೀಯ ಕೈ ಎಲ್ಲಿ ಇರೋದಿಲ್ವೋ ಅಲ್ಲಿ ಎಲ್ಲ ನ್ಯಾಯನೇ ಇರುತ್ತೆ.
ಹಾ ಹೌದು ಸರ್,
ರಾಜಕೀಯ ಕೈ ಇಟ್ರೆ ಎಲ್ಲ ಸರ್ವನಾಶ ಆಗ್ಬಿಡುತ್ತೆ.
ಹೌದೌದು.
ಹಾ, ನೆಕ್ಸ್ಟ್ ಕ್ವಶನ್ ಅಂತ
ಸುಮಾರು ಅದೆಷ್ಟು ಜೊತೆ ಇತ್ತಂತ ಹೇಳಿದ್ರೆ ಅಷ್ಟು ಜೊತೆಗಳಲ್ಲಿ ಸೂಕ್ತವಾಗಿ ಡಾಕ್ಟ್ರು ಇದನ್ನ ಆಯ್ಕೆ ಮಾಡಿರೋದಕ್ಕೆ ನೀವು ರೀಸನ್ಸ್ ಹೇಳಿದ್ರಿ.
ಹ್ಮ್
ಏನು ಜ- ಸಾಕಿರೋದು, ಒಂದೇ ತರ ಮುಖ ಇರೋದು, ಅಥವಾ ಇದೆಲ್ಲ ಹೇಳಿದ್ರಿ.
ಹ್ಮ್ ಹೌದು ಹೌದು.
ಇನ್ನು ಸ್ವಲ್ಪ ಆಯ್ತು.
ಇನ್ನೇನೇನೋ ಆ, ವಿಭಿನ್ನವಾಗಿ ನೀವು ಇದ್ ಮಾಡ್ತಾರೆ ಸರ್ ಇದರಲ್ಲಿ ಚೆಕ್ ಡಾಕ್ಟ್ರು ಪ್ರೈಸ್ಗೆ ಅಥವಾ ಇದ್ ಮಾಡುವಾಗ?
ಡಾಕ್ಟರ್ ಕಾಲು ಹಲ್ಲು
ಕಾಲು, ಹಲ್ಲು,
ಹ್ಮ್ ಹ್ಮ್
ವಯಸ್ಸು ಎರಡು ಒಂದೇ ವಯಸ್ಸು,
ವಯಸ್ಸು, ಏನು ವಯಸ್ಸು,
ಹ್ಮ್ ಹ್ಮ್
ಏನ್ ಜಾತಿ,
ಜಾತಿ, ಕುಲ,
ಹಾ
hallikaar ಪಕ್ಕಾವ್ಯ ಅಥವಾ ಇದ್ರ ಏನಾದ್ರು ಮಿಕ್ಸ್ ಅದ ಅಂತೆಲ್ಲ ಚೆಕ್ ಮಾಡಿ ನೋಡಿ ಡಾಕ್ಟರ್
ಪಕ್ಕನ ಇಲ್ಲ ಮಿಕ್ಸ್ ಇದೆಯಾ,
ಹಾ ಡಾಕ್ಟ್ರು ಪಾಸ್ ಮಾಡಿ.
ಪಾಸ್ ಮಾಡ್ತಾರೆ. ಹೌದು,
ಈಗ ನಾನು ಗಮನಿಸಿದಂಗೆ ಇದಕ್ಕಿನ್ನ ದೊಡ್ಡ ದೊಡ್ಡದು ಇತ್ತು, ಆ, ಅಂಥವಕ್ಕೆಲ್ಲ ಪ್ರೈಸ್ ಅನ್ನೋದು ಹೋಗ್ಲಿಲ್ಲ.
ಇರ್ತದೆ ಇರ್ತದೆ.
ಆ, ಇದಕ್ಕೆ ಬಂದಿರೋದಕ್ಕೆ ನಿಮ್ಗೆ ಎಷ್ಟು ಸಂತೋಷ ಅನ್ಸುತ್ತೆ?
ತುಂಬಾ ಸಂತೋಷ ಆಗುತ್ತೆ.
ಇದು ನೀವು ಎಷ್ಟು ಆ, ಈಗ ನಾಲ್ಕೈದು ವರ್ಷದಿಂದ ಸಾಕಿದ್ದೀರಾ, ನಾಲ್ಕೈದು ವರ್ಷದಿಂದನೂ ಸಪ್ಲಮ್ಮ ಜಾತ್ರೆಗೆ ಹೋಗಿದ್ದೀರಾ?
ಹೋಗಿದ್ದೀರಿ
ಹಾ, ಇದು ಫಸ್ಟ್ ಟೈಮ್ ಬಂದಿರೋದು ಪ್ರೈಸ್?
ಫಸ್ಟ್ ಟೈಮ್.
ಹಾ
ನಮ್ಮ ತಾತ ನಮ್ಮ ತಂದೆಯವರವರ ಇತಿಹಾಸಕ್ಕ ನಾವು ಇದು first time champion champion ಮಾಡಿ.
ಹಾ first time champion ಆಗಿರೋದು. ಓಕೆನಾ, ಖುಷಿ ಆಗಿದೆಯಾ
ಓಕೆ, ಖುಷಿ.
ಐದು ಗ್ರಾಮ್ ಚಿನ್ನ ಕೊಟ್ರು, ಐದು ಗ್ರಾಮ್ ಚಿನ್ನ ಕೊಟ್ರು.
ಇದು? ಈಗ ಇದರಿಂದ ಇವಾಗ ಏನಾಗುತ್ತಂತ ಪೆ- ಹೇಳಿದ್ರೆ, ಈಗ ನೀವು ತಗೊಂಬಂದು ಒಂದ್ ವರ್ಷ ಸಾಕಿ ಒಂದು ಪ್ರೈಸ್ ಅನ್ನೋದು ತಗೊಂಡಿದ್ದೀರಾ.
ಹ್ಮ್ ಹ್ಮ್
ಪ್ರೈಸ್ ಮನಿ ದೊಡ್ಡ ಸಮ ಇದು ಮ್ಯಾಟ್ರೇ ಅಲ್ಲ, ದುಡ್ಡು ಮ್ಯಾಟ್ರ್ ಅಲ್ಲ, ಘನತೆ ಒಂದು ಸಾಕಿರುವಂತ ಒಂದು ಇದಕ್ಕೆ ಸಿಕ್ಕ ಪ್ರತಿಫಲ ಅದು.
ಮ್ಯಾಟ್ರ್ ಅಲ್ಲ, ಮ್ಯಾಟ್ರ್ ಅಲ್ಲ, ಪ್ರತಿಫಲ.
ಇದನ್ನ ನೋಡಿ ಇನ್ನೆಷ್ಟು ಜನ ಇನ್ಸ್ಪೈರ್ ಆಗಿ ಆ, ಹಸುಗಳನ್ನ ಈ hallikaar ತಳಿನ ಬೆಳೆಸೋದಕ್ ಬರ್ತಾರಂತೀರಾ? ಏನಾದ್ರು ಇದೆ ಹೊಸ farmers ಯಾರಾದ್ರೂ ಬಂದು ನಿಮ್ಮ ಹತ್ರ ಕೇಳಿದ್ದುಂಟಾ?
ನೋಡಿ, ಇವರೆಲ್ಲ ಸ್ವಲ್ಪ ಸಣ್ಣ ಪಣ್ಣ ಕರ ಕಟ್ಕೊಂಡಿದ್ರು, ಬಾ ಆಲ್ಗಂಡಳ್ಳಿ ಬಬ್ಬಣ್ಣ ಅಂತೇಳಿ ಸುಮ್ನೆ ತರೋರು, ಏನೋ ಜಾತ್ರೆ ಟೈಮ್ಗ ಮಾರ್ಕೊಂಬಿಡೋರು.
ಹ್ಮ್ ಹ್ಮ್ ಹ್ಮ್
ಈಗ ಎರಡು ಜೊತೆ ಮನೆ ಹತ್ರ ನೀವು ನೋಡಿದಿರಿ, ಆ ಎರಡ್ ಜೊತೆ ಕಂಟಿನ್ಯೂ ಆಗಿ ಮೇಯಿಸ್ಬೇಕು ಅನ್ನೋದು ಒಂದು ಆಸೆ ಹುಟ್ಟಿದೆ.
ಹಾ ಆಸೆ ಬಂದಿದೆ.
ಇವ್ರು ನಮ್ಮ ಅಣ್ಣವರು, ಅವರು ನಮ್ಮ ತಾತ ನಮ್ಮ ಅಪ್ಪನವ್ರ ಜೊತೆಲೆಲ್ಲ ಇವರು ಹೋರಿ ಕಟ್ಟವ್ರೆ, ತಂದವ್ರೆ, ಮಾರಿದಾರೆ.
ಹ್ಮ್ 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 ಹ್ಮ್
ಈಗ ಇವ್ರುನು ಇವ್ರ ಮುಖಾಂತರ ನಾವು ಹೋರಿ ಕಟ್ಟಕ್ ಕಾರಣ.
ಹ್ಮ್ ಮತ್ತೆ ಅಣ್ಣ, ಈಗ ಇ- ಇವಾಗಿನ ಯುವ ಜ- ಯುವ ಜನತೆ ಏನಿದ್ದಾರೆ, ಅವ್ರ ಹತ್ರ ಒಂದ್ ಸ್ವಲ್ಪ ದುಡ್ಡಿರೋರು ಇರ್ತಾರೆ, ಇಲ್ದಿರೋರು ಇರ್ತಾರೆ.
ಹ್ಮ್
ಇಂಥವ್ರೇ ಸಾಕ್ಬೇಕಂತ ಏನಿಲ್ವಲ್ಲ ಇವಾಗ?
ಏನಿಲ್ಲ,
ಏನಿಲ್ಲ ಏನಿಲ್ಲ ಏನಿಲ್ಲ.
ಈಗ ಯಾಕಂದ್ರೆ ಕೆಲವೊಬ್ರು ಏನಾಗ್ತಿದೆ ಅಂತ ಹೇಳಿದ್ರೆ, ಈಗ ಒಂದು ಶೋಕಿಕ ಅಂತ ಸಾಕ್ತಾರೆ, ಕೆಲವೊಬ್ರು ಕೆಲ್ಸಗಳು ಅಂದ್ರೆ ಹೊಲಗಳಲ್ಲಿ ಬಿತ್ತೋಕೆ ಏನಾದ್ರು ಕೆಲ್ಸಗಳು ಮಾಡೋದಕ್ಕೆಲ್ಲ ಸಾಕೊಂತಾರೆ.
ಯಾರೋ ನೋಡು, ಇಂಥ ಮಗು ಆದ್ರೂ ಸಾಕ್ಬೋದು.
ಯಾವ ರೀತಿ ಆದ್ರೂ ಸಾಕ್ಲಿ, ಈ ತಳಿನ ಉಳಿಸ್ಬೇಕು. ಇದು ಹೆಂಗೆ ಸರ್ ಮತ್ತೆ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು,
ಕರೆಕ್ಟ್ ಸರ್.
ಹ್ಮ್
ಅದು
ಈ ತಳಿ ಉಳಿಸಿದ್ರೇನೆ ನಮ್ಗೊಂದು ಮಾಹಿತಿ, ಒಂದು ಗೌರವ.
ವ್ಯವಸಾಯ, ಇದರಲ್ಲಿ ವ್ಯವಸಾಯ ಮಾಡೋನ್ ಕಾಯಸಿದ್ರು ವ್ಯವಸಾಯನೂ ಮಾಡ್ಬೋದು.
ಹ್ಮ್
ಆದ್ರೆ ನಮ್ಗ ಎಲ್ಲ ಟ್ಯಾಕ್ಟರ್ಗಳಿದ್ದಾವೆ, ಈಗ ನಾವೇನು ಮಾಡಕ್ ಹೋಗಲ್ಲ.
ಹ್ಮ್
ಆದ್ರೆ ಇದನ್ನ ಒಂದು ಮಕ್ಕಳಕ್ಕಿಂತ ಹೆಚ್ಚಾಗಿ ಸಾಕಿದೀವಿ. ಒಂದ್ ಏಟು ಹೊಡಿದಿರ ಒಂದು ಇದು ಮಾಡಿದಾರ.
ಹೌದು ಸರ್. ಹಾ ನಾವು ಬಂದಿದ ತಕ್ಷಣ ನೀವು ಅದನ್ನ ನೀಟಾಗಿ ತೊಳಿತಾ ಇದ್ದಿದ್ ನೋಡಿನೇ ತುಂಬಾನೇ ಖುಷಿ ಆಗೋಯ್ತು.
ಹ್ಮ್ ಸೋಮವಾರ ಸೋಮವಾರ ನಾವು ತೊಳೆದು ಅವಕ್ಕ ಬಟ್ಟು ಇಟ್ಟು ಒಂದು ಇದು ಪೂಜೆ ಮಾಡ್ದಂಗೆ ಇದು ಮಾಡ್ತೀವಿ.
ಯಾಕಪ್ಪ ಅಂತ ಹೇಳ ಹಾ ಹಾ ಅಣ್ಣ, ಈಗ ಮೇವುಗಳು ಇನ್ನೊಂದು ವಿಚಾರಕ್ಕೆ ಬಂದಾಗ ಇದಕ್ಕೇನು ಪ್ರತ್ಯೇಕವಾಗಿ ಏನಾದ್ರು ಬೇರೆ ತರ ಏನಾದ್ರು ಮೇವುಗಳನ್ನ ಕೊಡ್ಬೇಕು ಅನ್ನೋದೆಲ್ಲ?
ಏನಿಲ್ಲ ಸರ್, ಒಣೆ ಹುಲ್ಲು, ನೆಲ್ಲುಲ್ಲು ಇದು ಕೊಡ್ತೀವಿ,
ಹಾ ಹ್ಮ್
ನೆಲ್ಲುಲ್ಲ ಸ್ವಲ್ಪ ಒಣಹುಲ್ಲ ರಾಗುಲ್ಲೂ ಒಣಹುಲ್ಲ ಹಾಕ್ತಿವಿ, ಹಸಿ ಮೇವೆ ನಾವು
ಹಾ
ಸೀಮೆ ಕೊಡ್ತೀವಿ.
ಕೊಡಲ್ಲ.
ಹಸಿ ಮೇವ್ಗಿಲ್ಲ.
ಇಲ್ಲ,
ಈಗ ನಾನು ತಂದಾಗಿಂದ ಹಸಿ ಮೇವು ಏನು ಕೊಟ್ಟಿಲ್ಲ,
ಹಾ ಸರಿ,
ಬೂಸ ಮಾಮೂಲಿ
ಬೂಸ ಕೊಡ್ತೀವಿ.
ಇದಕ್ಕೆ ಕಾರಣ ಏನ್ ಸರ್ ಹಸಿ ಮೇವು ಕೊಡ್ದಿರ ಬೆಳೆಸೋ ಕಾರಣ?
ತಿಂಡಿ ಬೂಸ.
ಅದು ಎತ್ತು ಒಂದು ಒಂದು ನಮ್ಮ ಕಂಟ್ರೋಲ್ ಸಿಕ್ಕಲ್ಲ.
ಎತ್ತು ವಾತಾವರಣಾಗ ಬಣ್ಣ ಕೆಡ್ತದೆ.
ಹ್ಮ್
ಎತ್ತು ಏನಾಗಿದೆ ಅಂದ್ರೆ ಈಗ ಒಂದು ಒಂದು ಲೆಕ್ಕಾಚಾರಗಿದೆ.
ಹ್ಮ್ ಹ್ಮ್
ಈ ಲೆಕ್ಕಾಚಾರ ಅಂದ್ರೆ ಈಗ ನಾವೇನ್ ಮಾಡ್ತೀವಿ ಅಂದ್ರೆ, ನಾವು ಊಟಕ್ಕೆ ಕುತ್ಕೊಂಡಾಗ ಒಳ್ಳೆ ಊಟ ಇದ್ದಾಗ ಎರಡು ಮುದ್ದೆ ತಿಂತೀವಿ, ಅಂತಿಂತ ಊಟ ಕೊಟ್ಟಾಗ ಅರ್ಧ ಮುದ್ದೆಗೆ ಬರ್ತೀವಿ.
ಹ್ಮ್ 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 ಹ್ಮ್
ಆ ತರ ಹಸಿ ಮೇವು ಕೊಟ್ಟಾಗ ಜಾಸ್ತಿ ತಿಂದಾಗ ಹೊಟ್ಟೆ ಬರುತ್ತೆ.
ಹಾ
ಅದು ಬರಬಾರ್ದು ಅಂತೇಳಿ ಒಂದೇ ಕಂಟಿನ್ಯೂ
ಅಣ್ಣ, ಈಗ ಈಗ ಇವಾಗ ಏನ್ ಹೇಳ್ತಿರೋದು ನೀವು ನೋಡಿದ್ರೆ ನಾಟಿ ಕೋಳಿ ಫಾರಂ ಕೋಳಿಗೆ ಇರೋ
ಹಾ,
ಹಾ ಆ ತರ
ವ್ಯತ್ಯಾಸ ಹೇಳ್ತಾ ಇದ್ದೀರಾ. ಚೆನ್ನಾಗಿ ಫೀಡ್ ತಿಂದ್ಬಿಟ್ಟು ಅದು ಇಷ್ಟಿಷ್ಟು ದಪ್ಪ ಆಗ್ತವೆ.
ಆಗುತ್ತೆ,
ನಾಟಿ ಕೋಳಿಗಳು ಎಲ್ಲೇ ಇರೋ ಗಟ್ಟಿ ಪದಾರ್ಥಗಳನ್ನ ತಿಂದು ಅದು ಸದೃಢವಾಗಿ ಚೆನ್ನಾಗಿರ್ತವೆ,
ಅಪ್ರೇಜ್ ಬರಲ್ಲ.
ಇರ್ತವೆ ಯಾರುತ್ತೆ
ದಪ್ಪ ಕಾಣಿಸಲ್ಲ, ಶಕ್ತಿ ಚೆನ್ನಾಗಿರ್ತದೆ. ಹಾ, ಇದು ಕಾನ್ಸೆಪ್ಟ್. ಓಕೆ.
ಕಾನ್ಸೆಪ್ಟ್.
ಹ್ಮ್
ಅದ್ರಾಗ ಈಗ ಎತ್ತು ನೋಡಕ್ ಚೆನ್ನಾಗಿದೆ.
ಹ್ಮ್
ಇನ್ ಸ್ವಲ್ಪ ನಾವು ತಿಂಡಿ ಓವರ್ ಮಾಡಿದ್ರೆ ಹಸಿ ಮೇವು ಕೊಟ್ರೆ ಹೊಟ್ಟೆ ಬಿಡ್ತದೆ.
ಹ್ಮ್ ಮತ್ತೆ ಅಣ್ಣ, ಈಗ ಜಾತ್ರೆದಲ್ಲಿ ನೀವು ತಗೊಂಡೋಗಿದ್ರಿ, ಸೇಲ್ ಮಾಡೋ ವಿಚಾರಕ್ಕೆ ತಗೊಂಡೋಗಿದ್ರ, ಪ್ರದರ್ಶನಕ್ಕೆ ತಗೊಂಡೋಗಿದ್ರ?
ಹ್ಮ್ ನಾನು ಜಾತ್ರೆ ಮಾಡ್ಬೇಕಂತ ಖುಷಿಗೆ ಹೋಗಿದ್ದೆ,
ಜಾತ್ರೆ ಮಾಡೋದಕ್ಕಂತ ಹೋಗಿ ಇದು ಖುಷಿಗೆ ಹೋಗಿದ್ರು.
ಸರ್ ಆಮೇಲೆ ಇನ್ನೊಂದು, ಈಗ ಅಷ್ಟು ಸಾವಿರ ಜೊತೆ ಆ ಹಸುಗಳಲ್ಲಿ ಪ್ರೈಸ್ ತಗೊಂಬಂದಿರೋದಕ್ಕೆ ಹಸುಗಳಿರೋ ಹಸುಗಳಿಗೆ ಇರೋ ಕೊಂಬುಗಳು ಅದನ್ನ ಸಾಕಿರೋರ್ಗೇನೆ ಬಂದಿರುತ್ತೆ ತಲೆಗೆ.
ಹಾ ಹ್ಮ್ ಹ್ಮ್ ಹಾ ಏ ಏನಿಲ್ಲ.
ಅಲ್ಲ ಇರಿ ಒಂದ್ ನಿಮಿಷ, ನಾನು ಕೊಂಬುಗಳಂದ್ರೆ ಆ ಕೊಂಬುಗಳಲ್ಲ, ಒಂದ್ ರೀತಿ ಕಿರೀಟ ಅನ್ನೋ ತರ, ಹಾ ಆ ರೀತಿ ಎಮ್ಮೆಯಿಂದ ಅವರು ವಾಪಸ್ ಬರೋ ತರ ಮಾಡಿದ ಈ ಹಸುಗಳು, ಆ ರೀತಿ ಹೇಳಿದ್ದು.
ಹಾ, ಇರ್ಲಿ ಇರ್ಲಿ. ಕಿರೀಟ. ಹೌದು ಹೌದು. ಹ್ಮ್
ಆಮೇಲೆ ಅಪಾರ್ಥ ಮಾಡ್ಕೊಂಬಿಡಿ ಕೊಂಬುಗಳು ಅಂದ್ರೆ ಅಂತ ಆ ತರ.
ಏ ಇಲ್ಲ ಇಲ್ಲ. ಈ- ಈಗ ಪ್ರದರ್ಶನಕ್ಕೆ ಓಕೆ ಹೋಗಿದ್ರೆ ಅಥವಾ ಈ ಆ ಟೈಮಲ್ಲಿ ಯಾರಾದ್ರೂ ಇದಕ್ಕೊಂದು ಬೆಲೆ ಕೊಟ್ಟು ತಗೊಳ್ಳೋದಾದ್ರೆ ಕೊಡ್ತಾ ಇದ್ರ?
ಹ್ಮ್ ಕೊಡ್ತಾ ಇದ್ವಿ.
ಏನಕ್ಕೆ ಬೆಲೆ ಇಟ್ಟಿದ್ರಿ ಸರ್?
ನಾವು ಆರು ಎಂಬತ್ತು ಹೇಳ್ತಾ ಇದ್ವಿ.
ಆರು ಎಂಬತ್ತು.
ಹ್ಮ್
ಓಕೆ, ಅಲ್ಲಿ ಬ- ವ್ಯಾಪಾರ ಅರ್ದಿಲ್ಲ.
ಅರ್ದಿಲ್ಲ.
ಹ್ಮ್ ಬಟ್ ಪರವಾಗಿಲ್ಲ ನಿಮ್ಗೇನ್.
ಐದೂವರೆ ಗಂಟೆ ಕೇಳಿದ್ರು, ನಾವು ಕೊಡಿಲ್ಲ, ಅಲ್ಲಿ ಕೊಡಿಲ್ಲ.
ಹಾ, ಕೊಡಿಲ್ಲ. ಹೆಂಗೋ ಬಿಡಿ, ನಮ್ಗೆ ಇವಾಗ ಕಮಿಟಿ ಇವಾಗ ಕಮಿಟಿದಲ್ಲಿ ಇವಾಗ ಪ್ರೈಸೇ ಬಂದ್ಬಿಡ್ತಲ್ಲ ಇದಕ್ಕೆ.
ಈಗ ಖುಷಿ ಆಯ್ತು. ಹಾ
ಕೆಲವೊಬ್ರು ಆ, ತಗೊಂಬರ್ತಾರೆ ಏನೋ ಈ ಜಾತ್ರೆಗಳಲ್ಲಿ ಈ ವಿಡಿಯೋಗಳಲ್ಲಿ ನೋಡ್ಬಿಟ್ಟು ಎತ್ತುಗಳನ್ನ ತಗೊಂಬಂದ್ಬಿಟ್ಟು ಮನೆ ಹತ್ರ ಕಟ್ಬಿಟ್ಟು ಅದನ್ನ ನೆಟ್ಟಕ್ ನೋಡ್ಕೊಡಲ್ಲ, ಮಾಡೋದಿಲ್ಲ. ಕೆಲವೊಂದ್ ಕಡೆ ನಾನು ಗಮನಿಸಿದ್ದೀನಿ, ಈ ಗಿಡ್ಡ ಹಸುಗಳು ಅಂತ ತಗೊಂಬರ್ತಾರೆ, ಆ ರೀತಿ ಎಲ್ಲ ನೋಡಿದ್ದೀನಿ. ಅವ್ರು ಅಂತ ಇದು ಮಾಡೋರ್ಗೆ ಮತ್ತೆ ನಿಮ್ ಕಡೆಯಿಂದ ಈ hallikaar ಸಾಕೋರ್ಗೆ ಏನಾದ್ರೂ ಒಂದು ಪುಟ್ಟದಾದ ಇದು ಕೊಡಿ ಮಾಹಿತಿ.
ಈಗ ಅವರು ಸರು ತಗ ಏನೋ ತಗೊಂಬರ್ಬೇಕು, ಮನೆಯಲ್ಲಿ ನಾಟಿ ಕರ ಕಟ್ಬೇಕು ಅಂತ ಕಟ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೊಂದು ಕಾನ್ಸೆಪ್ಟ್ ಇರುತ್ತೆ.
ಹ್ಮ್
ನಮ್ಗೇನ್ ತಂದು ಕಟ್ಟಿದ್ಮೇಲೆ ನಮ್ದು ನಮ್ಮ ವಸ್ತುವು, ನಮ್ಮ ಜವಾಬ್ದಾರಿ, ನಮ್ಮ ಮನೆಯಲ್ಲೇ ಒಂದು ಮಗುದೆ ಅಂತೇಳಿ ಆ ತರ ನಾವು ಇದನ್ನ ಸಾಕ್ತೀವಿ.
ಹ್ಮ್ ಹ್ಮ್ ಹ್ಮ್
ಕೆಲವರು ತಗೊಂಬತ್ತಾರೆ, ಕಟ್ಟಾಕ್ತಾರೆ, ಏನೋ ಟೈಮ್ ಸರಿಗೆ ನೀರು ಕುಡಿಸ್ತಾರೆ, ಎಲ್ಲೋ ಒಂದ್ ಕಡೆ ಕಟ್ಟಾಕ್ತಾರೆ.
ಹ್ಮ್
ನಾವು ಹಂಗಲ್ಲ, ಇದನ್ನ ಮಾಡಲ್ಲ.
ಹ್ಮ್
ಟೈಮ್ ಗಂಜಲ ಹಿಡಿಬೇಕು, ಸಗಣಿ ಎತ್ತಬೇಕು, ಅವಕ್ಕ ಮಕ್ಕಳಕ್ಕ ನಾವು ಬೇದಿ ಮಾಡ್ಕೊಂಡ್ರೆ ಗಲೀಜಾಗ್ತದಂತ ಯಾವ ತರ ಮಡಗ್ತೀವಿ ಆ ತರ ಇವನ್ನ ನಾವು ಸಾಕಾಣಿಕೆ ಮಾಡ್ತೀವಿ.
ಹ್ಮ್ ಓಕೆ ಅಣ್ಣ, ತುಂಬಾನೇ ಒಂದು ಒಂದು ಮಾಹಿತಿ ಕೊಟ್ಟು ಅದರ ಜೊತೆಗೆ ಒಂದು ಸ್ವಲ್ಪ ಹೊಸದಾಗಿ ಮಾಡುವಂಥವ್ರಿಗೆ ಒಂದು ಇದನ್ನು ಕೊಟ್ಟಿದ್ದೀರಾ.
ಹ್ಮ್.
ಆ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ನಮ್ಮ ಚಾನಲ್ ಕಡೆಯಿಂದ ಮತ್ತೆ ನಮ್ಮ farmers corner ಚಾನಲ್ ಕಡೆಯಿಂದ ತುಂಬ ಹೃದಯ ಧನ್ಯವಾದಗಳು. ಇದೇ ರೀತಿನೇ ಆ, ಇನ್ನಷ್ಟು ಆ, ಹಸುಗಳನ್ನ ಸಾಕಿ hallikaar ತಳಿನ ಬೆಳೆಸಿ ಅಂತ ಕೇಳ್ಕೊತೀರ. ಧನ್ಯವಾದಗಳು.
ಹ್ಮ್.